ನಾಮೆಲ್ಲ ಹಾಕಿರಲ್ಲ, ಯಾರು ಹಚ್ಚಿದ್ ನಾಮ? ಹೌದಾ? ನಮ್ಮೂರಿನ ಯಾವುದೇ ಕಾರ್ಯಕ್ರಮ ಆದರೂ ಇಲ್ಲೇ ಆಗೋದು. ಈಗ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ, ಒಬ್ಬರಾಗಿಯೇ ಬರ್ತಾ ಇದ್ದಾರೆ. ಇಲ್ಲಿ ಗೌಜಲ ತುಂಬ ಜೋರಾಗಿದೆ. ಇನ್ನೊಂದು 10 ನಿಮಿಷದಲ್ಲಿ ಎಲ್ಲರೂ ಇಲ್ಲಿ ಬಂದು ಸೇರ್ತಾರೆ. ಕೊಟ್ಟಿರೋದು 8 ಗಂಟೆ ಅಂತ ಟೈಮು. ನೋಡಿ, ಡ್ರೆಸ್ ಕೋಡ್ ಕೂಡ ಒಂದೇ ಇದೆ. ತಿಮಣ್ ಆಯ್ತಾ ರೆಡಿ? ಬ್ಯಾಗ್ ಹಾಕೊಂಡಿದ್ದೀವಿ ಇವತ್ತಲ್ಲ, ಬೆಸ್ಟ್ ಪಂಚಕ್ ಬ್ಯಾಗ್. ನಾಮ ಯಾರು ಹಚ್ಚು? ನಾಮನೂ ಉಂಟಾ? ಯಾರು ಹತ್ತವ್ರೆ? ಯಾವ ಬಣ್ಣ? ಹಾಂ, ಚಪ್ಪಲಿ. ಮತ್ತೆ ಬೆಳಗ್ಗೆ ಬೆಳಗ್ಗೆ 8 ಗಂಟೆ ಒಂದು 7. ಇದು ಕಲರ್ ಮಿಕ್ಸ್ ಆಯ್ತಾ ಎಂಥದ್ದು? ಹಾಂ, ನಮ್ಮೂರ ಹಿರಿಯರು ಇವರು ದೇವೇನಾಯಕರು. ಅಣ್ಣ ಎಂಥದ್ದು ಬ್ಯಾನರ್ ಮಾಡ್ಸಿರಿ ಗಾಡಿ ಕಟ್ಟೋಕಲ್ಲ? ನೋಡಿ, ಇದು ಗಾಡಿ ಕಟ್ಟೋಕೆ ಬ್ಯಾನರ್ ಇದು. ಚಾತುರ್ಮಾಸ್ಯ ವ್ರತಾಚರಣೆ ದಿನಾಂಕ 29/8/2024, ಅಂದರೆ ಇವತ್ತು 40ನೇ ದಿನದ ಕಾರ್ಯಕ್ರಮ, ನಾಳೆ 41ನೇ ದಿನದ ಕಾರ್ಯಕ್ರಮ ಮತ್ತು ನಾಳೆ ಇದೆಲ್ಲ ಕಾರ್ಯಕ್ರಮ ಮುಗಿಯುತ್ತೆ, ಚಾತುರ್ಮಾಸ ಸಂಪನ್ನಗೊಳ್ಳುತ್ತೆ. ಇವತ್ತು ನಮಗೆ ಕೊನೆಯದಾಗಿ ಸೇವಾ ಕೈಂಕರ್ಯ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಜುಗ ಹಾಯ್ ಹಾಯ್, ನೀ ಮಾಡಿದೆ?
ನಿಂಗೆ ಅದಕ್ಕೆ ಕಾಲ್ ಮಾಡ್ದೆ ನಾನು. ಮತ್ತೆ ಕಾಲ್ ಮಾಡಿ ಮೆಸೇಜ್ ಮಾಡ್ಯಾರ ನಂಗೆ ಎಂತ ಕೇಳ, ಯಾರ್ದು ವಿಡಿಯೋ ಆಗಲಿ ನಮ್ದು ಆಗ್ಬೇಕಂತ ಹೇಳಿ ನಮ್ ಕೂಡ್ದವ ಮತ್ತೆ ನಂಗೆ ಅದಕ್ಕೆ.
ಹೌದಾ? ನಮ್ದು ಆಗ್ತದೆ ಇವತ್ತು. ಅದೆಲ್ಲ ಬಿಡೋದು ಹೇಳ ಚಿಂದ ಎಂತ ಮರ ಇದು, ಹೌದಲ್ಲ? ಉಂಗುರ. ಅಧ್ಯಕ್ಷರು ನಮಸ್ತೆ. ಇವರು ನಮ್ಮ ಕೂಟದ ಅಧ್ಯಕ್ಷರು ವೆಂಕಟರಮಣ ನಾಯ್ಕ ಅಂತ. ನೀ ಯಾರಂತ ಹೇಳೋದು ಬೇಡ ಮರ, ಯಾರು ಸಾಯಿಲ್
ಎಂತ
ಅಣ್ಣ. ಇದೇ ಹೊರೆ ಹೊತ್ಕೊಳ್ಳೋಕೇನಲ್ಲ ರೆಡಿ ಮಾಡೋದಿದು ಇಲ್ಲಿಂದ ಹೊರ್ತರ ಅಥವಾ?
ಇಲ್ಲಿಂದ ಹೊತ್ಕಪ್ಪ.
ಹೌದಾ, ಮುಂದೆ ಗಾಡಿಗಿಂತ ಮುಂದೆ. ಹೌದಾ? ನಮ್ಮೂರ ಮಹಿಳಾ ಮಣಿಗಳಿವರು. ಒಂದೇ ಡ್ರೆಸ್ ಕೋಡ್ ಇದೆ. ಅಕ್ಷಯ್, ಓ ಇದು ಹತ್ತವ್ರಲ್ಲ ಮ್ಯಾನುವಲಿ, ಅಡ್ಡಿಲ್ಲ ತಡಿಯಣ್ಣ ಒಂದೇ ಹಚ್ಕಂತದ್ದು. ಯಾರು ಚಂದ ಮಾಡಚ್ಚಿತ್ರಿ? ಅಶೋಕ ಮಗ ಇತ್ಲ ಒಂಚೂರು. ಹಾಂ ಹಚ್, ಈಗ ಹಚ್.
ಕೈಗೆ
ಕಂಬ ಇಚ್ಚಿ ಕಂಬ ಹೆಂಗಾಯ್ತು ಮಧ್ಯದಾಗೆ ಇಬ್ಬಿಬ್ರ.
ಹಾ ಇಬ್ರು.
ಈಗ ನೋಡುವ, ಇಚ್ಚಿ ನೋಡುವ. ಸಖತ್ತಾಯ್ತು ಮಾತ್ರ. ಕೆಂಪು ಕೆಂಪೆಲ್ಲ ಚಂದ ಮಾಡಿ ನಮ್ಮ ಜೊತೆಗೆ ಬೇಕಿದ್ರೆ ಇಲ್ಲಿಂದ ಇಲ್ಲಿಂದ ಇಡಿ.
ಸಣ್ಣ ಕಚ್ಚುಕತ್ ನಾಮ್ದಾರಿ ಪೂರ್ಣಮ್ಮ. ದೊಡ್ಡ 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 ಪುಣ್ಯ ಮಾಡ್ತಾ ನೀನು. ಇನ್ನ ಹಾಕತ್ ನೀನು.
ಕೆಂಪು ಬೇರೆ ಹಚ್ಚೋದಾ? ಹಾಂ, ಇಲ್ಲ ಇಲ್ಲ, ಆನ್
ನಿಂದೆ ಬರ್ತಾಗಿ ಹೋಗ್ರ ಆಫ್ ಆಯ್ತು. ವಿಡಿಯೋ ಇಲ್ಲಲ್ಲ, ವಿಡಿಯೋ ಇಲ್ಲ.
ಮಾತಾಡು.
ಹೌದು, ನಮ್ಮದೇನೇ ಒಂದು ಕಾರ್ಯಕ್ರಮ ಆದರೂ ಕೂಡ ನಾವು ಹೆಚ್ಚಾಗಿ ನಮ್ಮೂರವರು ತಲಗೋಡದವರು ಸೇರುವಂಥ ಒಂದು ಜಾಗ ಅಂತ ಹೇಳಿದ್ರೆ ಇದೆ. ಅಲ್ಲಿ ನಮ್ಮ ಶಕ್ತಿಯ ಸಾನ್ನಿಧ್ಯ ಇದೆ. ಶ್ರೀ ಜಟಕೇಶ್ವರ ದೇವಸ್ಥಾನ ಅಂತ ನಮ್ಮ ಪೂರ್ವಿಕರು ನಡ್ಕೊಂಡು ಬಂದಂಥ ದೇವಸ್ಥಾನ. ಅದೇ ರೀತಿಯಾಗಿ ಈಗ ನಾವು ಕೂಡ ಅತ್ಯಂತ ಭಕ್ತಿಭಾವದಿಂದ ಆ ದೇವಸ್ಥಾನಕ್ಕೆ ನಡ್ಕೊಂಡು ಬರ್ತಾ ಇದ್ದೀವಿ. ಈ ಉದ್ದ ನಾಮ ಇದೆಯಲ್ಲ, ಇದು ತಿರುಪತಿಯ ನಾಮ. ನಮ್ಮ ಕುಲದೇವರು ಶ್ರೀ ವೆಂಕಟೇಶ್ವರ. ಆ ಸಲುವಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮ ಆದಾಗ ಈ ರೀತಿಯಾಗಿ ಉದ್ದ ನಾಮವನ್ನು ಇಡ್ತೀವಿ. ಈ ಮದುವೆ ಸಂದರ್ಭದಲ್ಲೂ ಹಾಗೆ ಮದುಮಗನಿಗೆ ಇದೇ ರೀತಿಯಾದ ಉದ್ದ ನಾಮವನ್ನು ಇಡ್ತೀವಿ. ಹಾಂ ಬನ್ನಿ, ನೀವು ಮುಂದೆ ಹಬ್ದ ಕಡೆಗೆ ಗಾಡಿಯಿಂದ ಬರ್ತದ, ಮುಂದೆ ಬನ್ನಿ, ಮುಂದೆ ಬನ್ನಿ. ಸ್ನೇಹಿತರೆ ನೋಡಿ, ಪಂಚವಾದ್ಯವು ಕೂಡ ಬಂದಿದೆ. ಈ ಸೈಡಿಗೆ ರೀ, ಈ ಸೈಡಿಗೆ ರೀ, ಈ ಸೈಡಿಗೆ ರೀ.
ಒಂದ್ ಸರಿ ದಾರಿ ಬಿಟ್ಟಿರ ಗಂಡ್ಸಲ್ಲ ಎರಡು
ಎಲ್ಲ ಸೇರ್ಕೊಂಡು ಸೇರ್ಕೊಂಡು ಚಂದ ಮಾಡಿ, ಚಂದ ಮಾಡಿ. ಮುಂದೋಗಿ ಮುಂದೆ ಮುಂದೆ.
ನಂದು ಬಂತಲ್ಲ.
ಹಾಂ, ನೀನು ಬಂದೇ ಬಂದದ, ಈಗಂತೂ ಬಂತು. ಬೇಕಾಗ್ತದ ಒಂದೊಂದ್ಸಲ. ಹಾಂ, ನನ್ನ ಗಾಡಿ ಬಂದು ಕೂತ್ಕಂತೆ. ಇದೆಲ್ಲ ಅವಾಯ್ಡ್ ಮಾಡಕ್ಕ ಫ್ರಂಟ್ ಸ್ಕ್ರೀನು ಸ್ಟಾರ್ಟ್ ಉಂಟಲ್ಲ, ರೆಕಾರ್ಡಿಂಗ್ ಎಲ್ಲ.
ಹಾಂ ಸರ್,
ಒಂಚೂರು ಓಡ್ಸ ಓಡ್ಸ ಅಲ್ಪ. ನೀವಲ್ಲಿ ರೀ, ನೀವು ಹಿಂದೆ ರೀಯಾ, ನಂಗೆ ದಾರಿ ಬಿಡ. ಹಾಂ, ಈಗ ವಿಡಿಯೋ ಮಾಡಕ ಎಲ್ಲ ಏನು ಕಾಣಿಸ್ತಾ ಅದಲ್ಲ ಸ್ಕ್ರೀನಾಗೆ?
ಹೌದು, ಹಾಂ ಕಾಣಿಸ್ತದೆ.
ಶ್ರೀರಾಮ್ ಜಯ ರಾಮ್ ಜಯ ರಾಮ್ ಯಾರು ಹೇಳ್ತಾ ಇಲ್ಲ. ಏ ದೇವರೇ, ಬಸ್ ಒಂದು ಸಿಕ್ಕಾಕಬಿತ್ತ ಇಲ್ಲಿ. ನಾಚಿ ಹೋಗ್ತದೆ ತಾಡಿ. Very nice.
ಮುಂದೆ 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 ಅಲ್ಲಿ ತಗೊಂಬಗ ಚಂದ ಬರ್ತದೆ. ಕೊಂಚ ಸರಿಯಾದ ಮರ ಸಾಯಲಿ, ಇದೊಂದು ಹೆದರಿಕೆ ಮಾರಿ, ಎಲ್ಲಿ ಬಿಚ್ಚಾತದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏ ಬಾಂಡು ಬಾಂಡು ಮುಂದೆ ಮುಂದೆ
ಏ ಇದೆಯಂತ ಇದು ಒಟ್ಟು ಹತ್ತಿದ್ರಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸ್ನೇಹಿತರೆ ನೋಡಿ, ನಮ್ಮ ಮೆರವಣಿಗೆ ಈಗ ಕರಿಕಲ್ ತಲುಪಿದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಶ್ರೀರಾಮ ಮಂದಿರದಲ್ಲಿ ಇರ್ತೇವೆ. ನೋಡಿ, 1-2 ಕಿಲೋಮೀಟರ್ ತನಕ ತಲೆಯಲ್ಲೇ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಜೈ ಶ್ರೀರಾಮ್. ಹಂಗೆ ಬರಲಿ, ಅವಾಜ್ ಬರಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸ್ನೇಹಿತರೆ, ಈಗ ನಾವು ಸದ್ಯಕ್ಕೆ ರಾಮ ಮಂದಿರ ಹತ್ತಿರ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ರಾಮ ಮಂದಿರವನ್ನು ತಲುಪ್ತೀವಿ. ಒಂದು ಕಡೆ ಮೆರವಣಿಗೆ ನೋಡ್ತಾ ಇದ್ದೀರಿ ನೀವು, ಬರ್ತಾ ಇದೆ. ಏ ಬೀಳು ರೇ, ಜಾರ್ತದೆ.
ತಲಕಾಡು ಕೂಟದಿಂದ ಇವತ್ತು ನಮ್ಮ ಸ್ವಕ್ಷೇತ್ರದಲ್ಲಿ ಏನು ಇವತ್ತು ಚಾತುರ್ಮಾಸದ ಕಾರ್ಯಕ್ರಮದ 40ನೇ ದಿವಸ ಕೊನೆಯ ಏನು ಕೂಟದ ವ್ಯವಸ್ಥೆಯನ್ನು ನಮ್ಮ ತಲಕಾಡು ಕೂಟದಿಂದಲೇ ಆದದ್ದು ನಮಗೆ ಅತಿ ಸಂತೋಷವನ್ನು ಕೊಡುತ್ತದೆ.
ನಮ್ಮೂರವರು ಎಲ್ಲ ಸೇರಿರುವ ಕಾರಣಕ್ಕೆ ತುಂಬ ಸಡಗರದ ವಾತಾವರಣ ಇಲ್ಲಿದೆ. ಈಗಿಂದ ಸ್ಟಾರ್ಟ್ ಆಗಿ ಸಂಜೆ ಅಂತ ಹೇಳಿದ್ರೆ ರಾತ್ರಿ 11 ಗಂಟೆಯ ತನಕ ಈ ಒಂದು ಸೇವಾ ಕೈಂಕರ್ಯ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ನಡೆಯುತ್ತೆ. ಇದು ದಿನಂಪ್ರತಿ ಬೇರೆ ಬೇರೆ ಕೂಟಗಳು ನಿಭಾಯಿಸ್ತಾ ಇತ್ತು. ಇವತ್ತು ನಮ್ಮ ಊರ ಕೂಟ ನಿಭಾಯಿಸ್ತಾ ಇದೆ. ಅದು ತಲಗೋಡು, ಮಾವಿನಕುರ್ವೆ, ಕರಿಕಲ್, ಕೋಟಿಮನೆ ಸೇರಿದಂಥ ಒಂದು ಕೂಟ. ದೇವಸ್ಥಾನ ಕಂಪೌಂಡ್ ಒಳಗಿದ್ದೀವಿ. ಈಗ ಶ್ರೀದೇವರ ದರ್ಶನವನ್ನು ಫಸ್ಟ್ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ತಿಂಡಿಯ ವ್ಯವಸ್ಥೆ ಇದೆ, ಉಪಹಾರದ ವ್ಯವಸ್ಥೆ ಇದೆ. ಉಪಹಾರವನ್ನು ಸ್ವೀಕರಿಸಿ ಸೇವಾ ಕೈಂಕರ್ಯದಲ್ಲಿ ನಾವೆಲ್ಲರೂ ಕೂಡ ತೊಡ್ಕೋತೀವಿ. ನಾವೀಗ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಇವ್ರದೆಲ್ಲ ಇವತ್ತು ನೀವು ಇವತ್ತಾರಿಗೆ ನೀವು ವಿಡಿಯೋದ ಬಲ್ಲಾಗಿತ್ತಲ್ಲ, ಇವತ್ತಾರಿಗೆ ವಿಡಿಯೋದ ಬಲ್ಲಾಗಿತ್ತು ನೀವು ನನ್ನ ವಿಡಿಯೋದಾಗೆ.
ನಿಂದು ಸರ್, ನಿಂದ ಇನ್ನು ಬರ್ಲೇ ಇಲ್ಲ ಮರೆ.
ಅಣ್ಣ ನೀನು ಬರೋಣ,
ಅಲ್ಲ, ಗೋಯ್ದಾಗ ಕುಡ್ಕತ್ತಾಗೆ ಇಲ್ಲಿ ಗೋಯ್ದಾಗ ಫ್ರೀ ನಿಮಗೆ ಕೌಂಟರ್ ಮೇಲೆ.
ಅಲ್ಲಿ ಕೂತ್ಕೊಳ್ಳಿ ಅಣ್ಣ. ಸೇವಾ ಕೌಂಟರ್ ಅಲ್ಲ ಅಣ್ಣ ಇದು? ಈಗ ಸ್ಟಾರ್ಟ್ ನಿಮ್ಮ ಕೆಲಸ. ಡೈಲಿ ನೀವೇ ಇದ್ರಲ್ಲ, ಆಲ್ಮೋಸ್ಟ್ ಹೆಚ್ಚು ದಿನ ನೀವೇ ಇದ್ರಿ. ಒಂಚೂರು ಬನ್ನಿ, ಎಲ್ಲರನ್ನೂ ಒಂದ್ಸಲ ನೋಡ್ತೀನಿ.
ತನಕ ಯಾರು ಭಜನೆ ಮಾಡಿದ್ರೆ ಭಜನೆ ಮಾಡಿ ಆಯ್ತಾ? ಗುರುಗಳು ಬರ್ತಾರೆ ಈಗ, ಆಮೇಲೆ ಪೂಜೆ ಅಂದ್ರೆ ಯಾರು ಅಲ್ಲಿ ಈಗ ನೀವು ಕುಂತಲ್ಲಿ ನಿಮಗೆ ಹ್ಯಾಂಗ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಅಂತ ಹೇಳ್ತಾರೆ.
ಗುರುಗಳು ಮೌನದಲ್ಲಿದ್ದಾರೆ. ಅವರ ಮೌನವ್ರತಕ್ಕೆ ಯಾವುದೇ ರೀತಿ ಭಂಗ ಆಗದಂತೆ ತಾವೆಲ್ಲ ಸಹಕರಿಸಬೇಕು. ಯಾರು ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳದೆ ಗುರುಗಳ ಮೌನಕ್ಕೆ ತೊಂದರೆ ಆಗದಂತೆ ಸಹಕರಿಸಬೇಕು.
ನಮ್ಮ ಕೂಟದಿಂದ ಬಂದಿರುವಂಥ ಹೊರೆ ಕಾಣಿಕೆ ಬೆಲ್ಲ, ಒಂದಷ್ಟು ತರಕಾರಿ ಇದೆ, ಜೊತೆಗೆ ಬೆಲ್ಲ ಇದೆ, ಅಕ್ಕಿ ಬ್ಯಾಗ್ ಇದೆ. ನೋಡಿ, ಇದೆಲ್ಲ ಈಗ ಹೊರೆ ಕಾಣಿಕೆ ರೂಪದಲ್ಲಿ ನಮ್ಮ ಕೂಟ ಸಲ್ಲಿಸಿರೋದು. ನೋಡಿ, ಇದೆಲ್ಲ ತರಕಾರಿ ಐಟಮ್ಗಳಿವೆ. ಮುಖ ತೋರಿಸಿಗೆ ಬೇಜಾರು ಮಾಡಬೇಡ. ಬಾ ದುರ್ಗಪ್ಪ, ಮುಂದೆ ಬಾ ದುರ್ಗಪ್ಪ ಬಾ. ಅಯ್ಯಯ್ಯೋ, ನೀನು ನಾಮ ಚಂದ ಆಗೋದಿಲ್ಲ. ಯಾರು ಹಚ್ಚಿದ್ರು? ನಾಮನೇ ಕಾಣ್ಬೇಕಲ್ಲ. ಓ ಹಾಯ್ ಹಾಯ್ ಎಲ್ಲ ಮಕ್ಳಿಗೆ ಹಾಯ್. ಶಂಕರನ ಮಗ ನೀನು? ಶಂಕರನ ಮಗನ? ಹಾಂ, ನೀನು ಶಂಕರನ ಮಗಳು, ನೀನು ಆನಂದ ಮಗಳು, ನೀನು ಯಾರು? ಲಲಿತ ಮಗಳು ನೀನು? ಹಾಂ, ಸುಜಾತನ ಮಗನಾ ನೀನು? ಹಾಂ ಹಾಂ, ಶಿವ ಶಿವರಾಮ. ಯಾರು ಕೋಟಿ ಮನೆ? ಹಾಂ, ಶಿರಾಲಿನಾ ನೀನು? ನಿನ್ಗೆ ಗೊತ್ತದ ಯಾರು? ಹಾಂ, ಕೃಷ್ಣನ ಮಗಳ. Very nice. ನೀನು?
ಇದೆಲ್ಲ ನಿಮ್ಮ ಕುಟುಂಬದಲ್ಲ, ಇದು ನಿಮ್ಮ ಕುಟುಂಬ, ಇದೆಲ್ಲ ಕುಟುಂಬದ, ಇದು ಕುಟುಂಬದ ಅಲ್ಲ.
ಇದೆಲ್ಲ ಕುಟುಂಬದ್ದು, ಇದೆಲ್ಲ ಕುಟುಂಬದ್ದು. ಇವರಿಬ್ರಲ್ಲ, ಇವರಿಬ್ರು. ನೀ ಯಾರ ಮಗ? ಕೃಷ್ಣನ ಮಗಳೇನಾ ನೀನು? ಓಕೆ ಓಕೆ. ನೀನು ನೀನು? ಸ್ನೇಹಿತರೆ, ಇಲ್ಲಿ ವೇದಿಕೆ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಒಂದು 10 ಗಂಟೆ ಸರಿಯಾಗಿ ಇಲ್ಲಿ ಬದ್ನಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಜೊತೆಗೆ ಈಗ ಸದ್ಯಕ್ಕೆ ಉಪಹಾರದ ವ್ಯವಸ್ಥೆ ಆಗ್ತಾ ಇದೆ, ಎಲ್ಲ ರೆಡಿ ಇದೆ. ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಉಪಹಾರ ಏನೇನಿದೆ? ಪುರಿ ಜೊತೆಗೆ ಹಾಂ
ಇವತ್ತಿನ ಸ್ಪೆಷಲ್ ಅಂದ್ರೆ ಬಹಳ ಅದ್ಭುತವಾದಂತ ಪುರಿ ಮತ್ತೆ ಬಾಜಿಯನ್ನ ಮಾಡಿದ್ದಾರೆ. ಪುರಿ ಬಾಜಿ.
ಪುರಿ ಬಜ್ಜಿ. ರಮಣ, ನಮ್ಮ ತಿಂದೆಲ್ಲ ಇರ್ಬೇಕಾ ಯಾವತ್ತು? ನಾವೊಂದು 10 ವರ್ಷ ಬಿಟ್ಟು ನೋಡುವ ಖುಷಿ ಆಗ್ತದೆ. ಇವತ್ತು ಖುಷಿ ಆಗದೆ ಇರ್ಬೋದು ನೀವು.
ಒಂದ್ ಮಿನಿಟ್ ಮಾಡ್ಬೇಡ, ಪಂಜಿ ಬೀಜ ಪಂಜಿ ಬಿಚ್ಚ ಪಂಜಿ ಕಟ್ಟುಕಮಕಾಗುವ ಪುರಿ ತಿಂದವ್ರ ಹಾ ಅದೆಲ್ಲ ನಮ್ಗೆ ಯಾರು ಕೊಟ್ಟರು ಮಾಡ್ತೀನಿ.
ಹಾಂ, ನಾಗೇಶಣ್ಣ, ನಾಗೇಶಣ್ಣ ಇವತ್ತು ಸೇವಾ ಕೌಂಟ್ರಾ ಅಥವಾ
ಇವತ್ತು ನಮ್ದೇ ಕುಟುಂಬ, ನಮ್ಮ ಕುಟುಂಬದವ್ರದಲ್ಲ ಅಂತ ಹೇಳಿ.
ಯಾವ್ದು ಎಲ್ಲ ಕಾರ್ಯ ನಿಭಾಯಿಸ್ತೀವಿ ಇವತ್ತು? ರಮಣ, ಮತ್ತೆ
ಈಗ ನಾನು ಪುರಿ ಮತ್ತೆ ಬಜಿಯಾಗ ತಿಂತೇವನ.
very good very good very good. ಲೋಕೇಶಣ್ಣ, ಆಯ್ತಾ ನೀನು ತಿಂಡಿ ಮಾಡಿ?
ತಿಂಡಿ ಪೂರಿ ಬಾಜಿ.
ಅಡಿಲ್ಲ ಅಲ್ಲ? ಇವತ್ತು ತಿಂಡಿ ಹೆಂಗಿತ್ತು?
ಪುರಿ ಅಲ್ಲ, ಇವತ್ತು ಸ್ಪೆಷಲ್ ಆಗಿ ಪುರಿ ಇತ್ತು,
ಸ್ಪೆಷಲ್.
ಬಟ್ಟೆ ಬಟ್ಟೆ ಬರ ಬಟ್ಟೆ ಬಟ್ಟೆ
ಹಾಗಾಗಿ.
ನೀ ಮಕ್ಕನೇ ತೋರಿಸೋದಿಲ್ಲ ಮಾರ್ರೆ.
ಬರ ಏನು ಮರ ಇಂದು.
ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕು. ನಮ್ಮ ಸನಾತನ ಧರ್ಮದಿಂದ ಇವತ್ತು ಎಲ್ಲರೂ ಒಳ್ಳೆ ಒಳ್ಳೆ ಮನಸ್ಸಿನಿಂದ ಎಲ್ಲರೂ ಹೀಗೆ ಆಗಿದ್ದೆ ಮುಂದೆ ದಿನ ಒಳ್ಳೆ ರೀತಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ಬೇಕಂತೇಳಿ ನನ್ನ ಒಂದು ಎರಡು ಮಾತು.
ಕಾಯಕವೇ ಕೈಲಾಸ. ಈ ದೃಷ್ಟಿಯಿಂದ ಇವರು ಒಂದು ದಿನನೂ ಕೆಲಸ ಬಿಟ್ಟು ಎಲ್ಲೂ ಹೋದರಲ್ಲ, ಆದ್ರೆ ಶ್ರೀರಾಮನ ಭಕ್ತಿಯಿಂದ ಇವತ್ತು ತಮ್ಮ ಕೆಲಸ ಕಾರ್ಯಕ್ಕೆ ರಜೆ ಮಾಡಿ ಇವತ್ತು ಇವರು ಬಂದಿದ್ದಾರೆ.
ಅರೆ ಭಾರಿ ಚೆಂದ ಮಾಡ್ರ ಅಲ್ಲ. ಗುರುಕಾಣಿಕೆಯಲ್ಲಿ ಎಷ್ಟಲ್ಲ ಇದು? ಎಷ್ಟಾಯ್ತು ಅಷ್ಟು ಇಲ್ಲಿಗೆ?
ಟೋಟಲ್ ಯಾವುದು ಗುರು ಕಾಣಿಕೆ?
ಹಾಂ ಹೌದು, ಗುರುಕಾಣಿಕೆ
ಪಾದ ಪೂಜೆ 1,25,000.
ಎಲ್ಲ ಸೇರಿ
ಐದು ಐದು ಪಾದ ಪೂಜೆ.
ಸರಿ. ನಮ್ಮ ವಿಡಿಯೋದನ್ನು ಶಾಂತಪ್ಪ ನಾಯ್ಕರಿಗೆ ತೋರಿಸ್ತಾವ, ನಿಮ್ಮನ್ನು ತೋರಿಸ್ತಾವ ನಮ್ಮ ವಿಡಿಯೋ ಫಸ್ಟ್ ಟೈಮ್ DL ನಾಯ್ಕರು.
ಒಂದ್ಸಲ ಟ್ರಯಲ್ ಮಾಡ್ತೇವೆ.
ಎಂಥ ಅದ್ಭುತ ಅಲ್ಲ.
ಸರಿ ಬತ್ತ ನೀನೆಲ್ಲ ಬಿಡ ಏನ.
ನೀ ಎಂತ
ಯಜಮಾನ್ರ ತಗ ಕೊಡ್ತದ್ದು ಕಳಿಸ್ತೀವಿ.
ಸ್ನೇಹಿತರೆ, ಇವತ್ತಿನ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಪಾಂಡುರಂಗ ನಾಯ್ಕ ಅಂತ ಇವರು ಹಸಿರೀಕರಣಕ್ಕೆ ಸಂಬಂಧಪಟ್ಟಂತೆ ತುಂಬ ಕೆಲಸ ಮಾಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಅವರು ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅಡಿಕೆ ಸಸಿಯನ್ನು ಕೊಡ್ತಾ ಇದ್ದಾರೆ. ನೋಡಿ, ಸಾಕಷ್ಟು ಈಗಾಗಲೇ ತಗೊಂಡೋದ್ರು. ಈಗ ಕೊನೆ ಹಂತದಲ್ಲಿ ಒಂದಷ್ಟು ಗಿಡ ಉಳ್ಕೊಂಡಿದೆ. ಅದರಲ್ಲಿ ಬರೀ ಅಡಿಕೆ ಸಸಿ ಮಾತ್ರ ಅಲ್ಲ, ತಗೊಳ್ಳಿ, ಜೊತೆಗೆ ಬೇರೆ ಬೇರೆ ಜಾತಿಯ ಗಿಡ, ಕಾಡು ಜಾತಿಯ ಗಿಡ ಕೂಡ ಇದೆ. ಚಿಕ್ಕ ಕುತೂಹಲ ನಿಮ್ಮ ಬಗ್ಗೆ, ಈಗ ಎಷ್ಟು ಗಿಡ ಇಲ್ಲಿವರೆಗೆ ಕೊಟ್ಟದ್ದಾಯ್ತು ನೀವು?
ಸರ್,
ಅನೇಕ ಹಸಿರೀಕರಣಕ್ಕಾಗಿ ವನಮಹೋತ್ಸವ ಕಾರ್ಯಕ್ರಮ ನೀವು ಮಾಡಿದ್ರಿ, ಇದು ನಾನು ಕೇಳಿದ್ದೆ. ಬಟ್ ಎಷ್ಟಾಯ್ತು ಇಲ್ಲಿವರೆಗೂ? ಎಷ್ಟಾಯ್ತು ಈಗ?
ನಾನು ಈ ಚಾತುರ್ಮಾಸ್ಯದ ನಿಮಿತ್ತ ಬ್ರಹ್ಮಾನಂದ ಗುರೂಜಿಯವರ ಒಂದು ಆಶೀರ್ವಾದದೊಂದಿಗೆ ಏಕಕಾಲದಲ್ಲಿ 108 ಸೂರ್ಹೊನ್ನೆ ಗಿಡಗಳನ್ನು ನೆಟ್ಟದ್ದು ಅಷ್ಟೇ ಅಲ್ಲದೆ ಅನೇಕ ಗಿಡಗಳನ್ನು ನೆಡುವುದರ ಮುಖೇನ ಈ ಚಾತುರ್ಮಾಸ್ಯದ ದಿನದಿಂದ ಇವತ್ತಿನವರೆಗೂ ನಾನು 11,000 ಗಿಡಗಳನ್ನು ಜನರಿಗೆ ವಿತರಿಸಿದ್ದೇನೆ. ಹಾಗೆ ನಾನು ಅನೇಕ ವರ್ಷಗಳಿಂದ ಪರಿಸರದಲ್ಲಿ ಪಕ್ಷಿ ಪ್ರಾಣಿಗಳಿಗೂ ಮನಕುಲಕ್ಕೂ ಅನುಕೂಲವಾಗುವ ನಿಟ್ಟಿನಲ್ಲಿ ದಕ್ಷಿಣ ಖಂಡದಿಂದ ಉತ್ತರ ಖಂಡದವರೆಗೂ ನನ್ನ ದೂರದೃಷ್ಟಿ ಯೋಜನೆಯನ್ನು ನಾನು ಹಮ್ಮಿಕೊಂಡಿದ್ದೆ. 10 ದಶಲಕ್ಷ ಗಿಡಗಳನ್ನು ನೆಡುವುದರ ಮುಖೇನ, ಹಾಗೆಯೇ ದಶಲಕ್ಷ ಗಿಡ ಕೂಡ ಜನರಿಗೆ ನೀಡುವ ಮುಖೇನ ಈ ಕಾರ್ಯಪ್ರವೃತ್ತವಾಗಿದ್ದೇನೆ. ಅದಕ್ಕಾಗಿ ಮೊನ್ನೆ 25/8/2024 ಬ್ರಹ್ಮಶ್ರೀ ನಾರಾಯಣಗುರು ಜಯಂತಿಯ ನಿಮಿತ್ತ 2108 ಗಿಡಗಳನ್ನು ಅಡಿಕೆ ಹಾಗೂ ಮಾವಿನ ಗಿಡ ಜೊತೆಯಲ್ಲಿ ಜನರಿಗೆ ವಿತರಿಸಿದ್ದಿರುತ್ತದೆ. ಅದಕ್ಕಾಗಿ ದೇವರು ಈ ಗಿಡಗಳನ್ನು ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅವರು ಎಲ್ಲರೂ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಜೈ ನಿತ್ಯಾನಂದ್, ಜೈ ಗುರುದೇವ್.
Thank you. ನಮ್ಮದು ಒಂದಿರಲಿಲ್ಲ. ಮಂಜಪ್ಪಣ್ಣ, ಅಡುಗೆ ಮನೆ ಹೆಂಗಿದೆ? ಸೂಪರ್ ಆಗಿದೆ.
ಅಡುಗೆ ಮೇಲೆ ಸೂಪರ್.
ಈಗ ಎಂತೆಂತ ಮಾಡ್ತಿದ್ರಿ?
ಈಗ ಊಟಕ್ಕೆ ಪಾಯಸ, ಅನ್ನ, ಸಾರು, ಗಸಿ, ಇದು ಪಲ್ಯ, ಗಸಿ.
ನೈಟ್ ಊಟ ಪಾಯಸ. ಹಾಂ ನೋಡಿ ಪಾಯಸ ಇವತ್ತು 40ನೇ ದಿನದ್ದು ಪಾಯಸ ಯಾವ್ದಿದು?
ಸೋರೆಕಾಯಿ ಪಾಯಸ.
ಏನು?
ಈಗ ಸೋರೆಕಾಯಿ ಈಗ
ಹೌದಾ, ತುಂಬ ವಿಶೇಷ ಅಲ್ಲ? ಆಮೇಲೆ ಅದು ಸಾರು.
ಅದು ರಸಮ್ ಈಗ ನೈಟಲ್ಲಿ ಮಾಡೋದು.
ಇವತ್ತಿತ್ತು ಐಟಮು
ಇವತ್ತೇ ಒಂದು 16 ಐಟಮ್, 13 ಐಟಮ್ ಇತ್ತು.
ಮಧ್ಯಾಹ್ನ 13 ಇತ್ತು, ಈಗ ನೈಟ್ 5 ಅಲ್ಲ, ನಾರ್ಮಲ್ ಆಗಿ.
ಈಗ 5 ಆಯ್ತು.
ಓಕೆ ನೋಡಿ, ಒಲೆ ಎಲ್ಲ ಉರಿತಾ ಇದೆ. ಅಂದರೆ ಈಗ ಒಂದು 8 8 ಅಲ್ಲ 9 ಗಂಟೆ ಕರೆಕ್ಟಾಗಿ ಅನ್ನಪ್ರಸಾದ ವ್ಯವಸ್ಥೆ ಆಗುತ್ತೆ, ಅದಕ್ಕೆಲ್ಲ ರೆಡಿ ಆಗ್ತಾ ಇದೆ. ಒಂದು ಕಡೆ ಅನ್ನ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ ನೋಡಿ, ಅಕ್ಕಿ ಎಲ್ಲ ತೊಳಿತಾ ಇದ್ದಾರೆ ಒಂದು ಕಡೆ, ಮತ್ತೊಂದು ಕಡೆ
ಸುಕ್ಕ ರೆಡಿ ಆಯ್ತು. ಈಗ ಒಂದು ಅರ್ಧ ಗಂಟೆಗೆ ಸುಕ್ಕ ಮಾಡ್ತಿದ್ದೇನೆ, ಎಲ್ಲ ರೆಡಿ ಆಯ್ತು.
ನೀವು ಭಯಂಕರ ಕೆಲಸ ಮಾಡ್ದಂತೆ ಇವತ್ತೆಲ್ಲ, ಬೇಯ್ಬೇಕಲ್ಲ.
ಬೇಯ್ತದೆ ಬೇಯ್ತದೆ.
ಮುಚ್ಚಿದೆ.
ಇದೆಲ್ಲ ನಾಳೆಗೆ ಕೊಚ್ಚುದಲ್ಲ, ತರಕಾರಿ ಕಟಿಂಗ್ ಎಲ್ಲ ಆಗಿದೆ ನೋಡಿ.
ಮಾಡ್ತಾರೆ ಇಲ್ಲೇ ಐತೆ ತರಕಾರಿ.
ಇವತ್ತು ತರಕಾರಿ ಅದ್ಭುತವಾಗಿ ಕಟಿಂಗ್ ಮಾಡಿದಾರಂತ ಇವರು.
ನಾಳೆ ಕೆಲಸ.
ಇದೆಲ್ಲ ನಾಳೆಗೆ. ಅಣ್ಣ ನಿಮ್ಮದು ಮಾತಾಡಿಸ್ಲಾ ಇಲ್ಲ ಇವತ್ತೆಲ್ಲ, ನೀವು ಹೊರೆ ಹೊತ್ತಂಗೆ ಮಾತಾಡ್ಲಾಗಿತ್ತು.
ಹಾಂ ಹಾಂ ಮಾತಾಡುವ ಇದು ಹಾಲು ಸೊರಕೆ ಪೈಸಿಗೆ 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 ನಾಳೆಗೆ ಅಲ್ಲ, ಈಗ
ಹಾಲು ಸೋರೆಕಾಯಿ ಪಾಯಸ್ಗೆ ನಾಳೆ ಸೋರೆಕಾಯಿ ಪಾಯಸಲ್ಲ, ನಾಳೆಗಲ್ಲ, ಈಗ
ನಾಳೆ ಹಾಲು
ಈಗ ಈಗ ಈಗ
ಈಗ ಸೋರೆಕಾಯಿ.
ಈಗ ಮಾಡಿ.
ಈಗ.
ಸ್ನೇಹಿತರೆ, ಇವರು ನನ್ನ ಸ್ನೇಹಿತ ಜಗ್ಗು ನಾಯ್ಕ್ ಅಂತ, ನಮ್ಮ ಕಾಲೇಜ್ ಹೈಸ್ಕೂಲ್ದಾಗ ಹೋದಲ್ಲ, ಹೈಸ್ಕೂಲಿಂದ ಪ್ರಾರಂಭವಾಗಿ ಅಪ್ ಟು ಡಿಗ್ರಿ ತನಕ ಕ್ಲಾಸ್ಮೇಟ್. ಜೊತೆಗೆ ಒಂದು PUC ಟೈಮಲ್ಲಿ ಮಾತ್ರ ಕ್ಲಾಸ್ಮೇಟ್, ಮೀನ್ಸ್ ಬೇರೆ ಕಾಲೇಜಿಗೆ ಹೋಗಿದ್ದ. ಈಗ ಅಪರೂಪವಾಗಿ ಸಿಗ್ತಾ ಇದ್ದಾನೆ, ಈಗ ಡೈಲಿ ಸಿಗಲ್ಲ. ಈಗ ಚಾತುರ್ಮಾಸ ಸಲುವಾಗಿ ಈಗೆಲ್ಲ ಒಟ್ಟೊಟ್ಟಿಗೆ ಸಿಗೋದಕ್ಕೆ ಒಂದು ಅವಕಾಶ ಆಗಿದೆ. ಯಕ್ಷಗಾನಕ್ಕೆ ತಯಾರಿ ನಡೀತಾ ಇದೆ. ಶ್ವೇತಕುಮಾರ ಚರಿತ್ರೆ ಅಂತ ಒಂದು ಯಕ್ಷಗಾನ ಕಾರ್ಯಕ್ರಮ ಈಗ ಆಗುತ್ತೆ ನೋಡಿ. ಸ್ಟಾರ್ಟ್ ಆಗೇ ಹೋಯ್ತು. ಮಗದರ್ಸು ಮಾರೆ ಕಾಡಿಗ ನಂದೊಬ್ಬ ಮಾಡ್ಲ ಅಂತ ಬೇಡ. ಸ್ನೇಹಿತರೆ ನೋಡಿ, ಜನ ಅಂತೂ ನಿರೀಕ್ಷೆಗೂ ಮೀರಿ ಬರ್ತಾ ಇದೆ. ಒಂದ್ ಕಡೆ ಯಕ್ಷಗಾನ ಕಾರ್ಯಕ್ರಮ ನಡೀತಾ ಇದೆ, ಮತ್ತೊಂದು ಕಡೆ ನೋಡಿ ಅನ್ನಪ್ರಸಾದಕ್ಕಾಗಿ ಆಲ್ಮೋಸ್ಟ್ ಜನ ಜಂಗುಳಿನೇ ಇದೆ ಅಲ್ಲಿ.
ಎಂತದು?
ಇವತ್ತು ತಲಗೋಡು ಕೂಟ ಸೇವಾ ಕೈಂಕರ್ಯ ಹೆಂಗಾಯ್ತು ಹೇಳಿ, ನಿಮಗೆ ಮನ್ಸಿಗೆ ಇಳಿಸ್ತಾ?
ಇವತ್ತು ತಲಗೋಡು ಕೂಟದ ಸೇವಾ ಕೈಂಕರ್ಯ ಬಹಳ ಚೆನ್ನಾಗಿ ಆಯಿತು. ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನದ ಗುರುಪೀಠದ ವತಿಯಿಂದ ಅನಂತ ಅನಂತ ವಂದನೆಗಳು.
Very nice, very nice. ಇವತ್ತು ಹೆಂಗಾಯ್ತು ನಮ್ಮ ಕೂಟದ್ದು ಸೇವಾ ಕೈಂಕರ್ಯ ಅಲ್ಲ, ಹೆಂಗಾಯ್ತು ಇವತ್ತು?
ಇವತ್ತು ತಲಗೋಡು ಕೂಟದಿಂದ ಏನು ಸ್ವಯಂ ಸೇವಕರಾಗಿ ಬಂದಿದ್ರು, ಎಲ್ಲರೂ ಅತ್ಯಂತ ಉತ್ಸಾಹದಿಂದ, ಮಹಿಳೆಯರು, ಪುರುಷರು, ಮಕ್ಕಳು ಎನ್ನದೇ ಅತ್ಯಂತ ಉತ್ಸಾಹದಿಂದ ಬಂದು ಅತ್ಯಂತ ವಿಜೃಂಭಣೆಯಿಂದ ಗುರುಗಳನ್ನು ವೇದಿಕೆಗೆ ಸ್ವಾಗತ ಮಾಡಿದ್ದು ಅಲ್ಲದೆ ಮತ್ತು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಲಗೋಡು ನಾಮಧಾರಿ ಕ್ಷೇಮಾಭಿವೃದ್ಧಿ ಸಂಘ ಅತ್ಯಂತ ಅವಿರತವಾಗಿ ಶ್ರಮವಹಿಸಿದೆ. ಅವರಿಗೂ ಕೂಡ ಹಾಗೂ ಎಲ್ಲ ತಲಗೋಡು ಸಮಸ್ತ ನಾಮಧಾರಿ ಸಮಾಜ ಬಂಧುಗಳಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ತಲಗೋಡು ಕೂಟದ ಅಧ್ಯಕ್ಷರು ಶ್ರೀ ವೆಂಕಟರಮಣ ನಾಯ್ಕ ಇವರೊಂದು ಇವತ್ತಿನ ಕಾರ್ಯಕ್ರಮದ ಕುರಿತಾಗಿ ಒಂದು ಚಿಕ್ಕ ಮಾತಾಡಿಕಮ್ಮ, ಒಂದೇ ಒಂದು ನಿಮಿಷದೊಳಗೆ.
ಒಳ್ಳೇದಾಯ್ತು.
ಏನಿಲ್ಲ, ಎಲ್ಲ ನಮ್ಮ ಸಮಾಜ ಬಾಂಧವರು ಆದಷ್ಟು ಹೆಚ್ಚಿನ ರೀತಿಯಿಂದ ಸಹಕಾರ ಮಾಡಿ ನಮ್ಮ ಇವತ್ತಿನ ಕೈಂಕರ್ಯವನ್ನು ಯಶಸ್ವಿಗೊಳಿಸುವಲ್ಲಿ ಸಫಲರಾಗಿರಂತ ಹೇಳಿ ನಾನು ಸಂತೋಷ ಪಡ್ತಾ ಇದ್ದೇನೆ.
ಹಾಯ್, how you?
ಈಗ
ನಿಮಗೆ ಹೆಂಗನ್ಸು ನೀನು 40 ದಿನ ಬಂದು ನೋಡೋಣ ನಾನು?
ನಮ್ಮ ಪಾಂಡಣ್ಣ ಇವರೆಲ್ಲ ನಾವೆಲ್ಲ ಕೂತು ಚರ್ಚೆ ಮಾಡಿದ್ರು ಅವಾಗ. ಈಗ ಚಾತುರ್ಮಾಸ ಆಗೋಕ್ಕಿಂತ ಮೊದಲು 41 ದಿನ ನಾವು ಹ್ಯಾಂಗೆ ಮಾಡೋದಪ್ಪ ಇದು ಅಂತ ನಮ್ಮ ಮನಸ್ಸಲ್ಲಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಒಂದಿನ ಬರು, 2 ದಿನ, 3 ದಿನ ಬರ್ಬೋದು, 41 ದಿನ ಹೆಂಗೆ ಬರ್ತಂತೇಳಿ.
ಹೌದು.
ಈಗ ನೋಡಿದ್ರೆ ನಮ್ಗೆ ಇದು ವರ್ಷ ಇಡೀ ಇರಲಿ ಅನ್ನುವ ಭಾವನೆ ನಮ್ಮಲ್ಲಿ ಬಂದದೆ ಈಗ.
ಇಡೀ 36 ಕೂಟದಲ್ಲಿ ಅತಿ ಹೆಚ್ಚು ಗುರು ಕಾಣಿಕೆಯನ್ನು ಕೊಟ್ಟಂಥವ್ರು ತಲಗೋಡು ಕೂಟದವರು. ಈ ತಲಗೋಡು ಕೂಟದವರು ಮೊದಲನೇ ದಿನ ಇವ್ರ ಕಾರ್ಯ ಮಾಡಿದರೆ ಎಲ್ಲರಿಗೂ ಮಾದರಿ ಆಗ್ತಿದ್ರು ಇವರು. ಆದರೆ ನಮ್ಮ ಬ್ಯಾಡ್ ಲಕ್ ಅನಿಸ್ತದೆ, ಕೊನೆಯ ದಿನ ಅವ್ರ ಕಾರ್ಯಕ್ರಮ ನಡೆದಿದೆ.
ಸ್ನೇಹಿತರೆ, ಈಗ ಕೊಠಾರದ ಒಳಗಡೆ ಕಳೆದ 41 ದಿನಗಳಿಂದ ಸುಮಾರು ಜನ ಇಲ್ಲಿ ಕೆಲಸ ಕಾರ್ಯದಲ್ಲಿ ತೊಡ್ಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೋಹನ್ ನಾಯ್ಕರು ಅಂತ ಅವರು 40 ದಿನದಿಂದಲೂ ಈ ಒಂದು ಅನ್ನಛತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತು ನಾಳೆಯೂ ಕೂಡ ಅವರು ಇಲ್ಲಿರ್ತಾರೆ. ಇವರು ಕೆಲಸ ಕಾರ್ಯದಲ್ಲಿ ತೊಡ್ಕೋತಾರೆ. ಅವ್ರ ಜೊತೆ ಒಂದಷ್ಟು ಮಾತಾಡೋಣ ಬನ್ನಿ.
ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಇತ್ತೀಚೆಗಿಂತ ಇವತ್ತು ವಿಶೇಷವಾಗಿ ಜನ ಈ ತಲಗೋಡು ಕೂಟದವರು ಪೂರ್ಣ ಪ್ರಮಾಣದಲ್ಲಿ ತಲಗೋಡು ಕೂಟದವರು ಒಂದು 3000ಕ್ಕಿಂತ ಹೆಚ್ಚಿನ ಜನ ಇವತ್ತು ಊಟ ಮಾಡ್ಯಾರೆ. ವ್ಯವಸ್ಥೆ ದೃಷ್ಟಿಯಿಂದ ಏನೂ ಕೊರತೆ ಆಗದಿದ್ದ ರೀತಿ ಅನ್ನಛತ್ರದಲ್ಲಿ ವ್ಯವಸ್ಥೆನೂ ಕೂಡ ಅದೇ ರೀತಿಯಾಗಿದೆ. ಸ್ವಾಮಿಯರ ಸೂಚನೆಯೂ ಕೂಡ ಅದೇ ರೀತಿ ಇತ್ತು. ಇವತ್ತೆಲ್ಲ ವ್ಯವಸ್ಥೆ ಮಾಡಬೇಕಂತ.
ಹಾಂ, ಇಲ್ಲೊಂದಿಬ್ರು ಅವರೇ.
ಎಲ್ಲ ಇವರೇ ಮಾಡುದಾ?
ಹಾಂ, ಈ ದಂಪತಿಗಳು ಕೃಷ್ಣಣ್ಣ ಮತ್ತು ಕೃಷ್ಣಣ್ಣವರ ಮಿಸಸ್. ಹಾಯ್. ಮತ್ತೆ ಹೆಂಗಾಯಿತು ಕಾರ್ಯಕ್ರಮ?
ಊಟ ಚೆನ್ನಾಗಿ ಚೆನ್ನಾಗಿತ್ತು.
40 ದಿನದ ಎಂಡಾಯಿತು, ಖುಷಿ ಆಯ್ತಾ? ಊಟ ಆಯ್ತಾ ನಿಮ್ಮದು?
ಸೇವೆ ಮಾಡೋದು ಅವಕಾಶ, ಹೌದು, ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ತು ನಮ್ಗೆ.
ಒಂದು ಭಾಗ್ಯ. ಮತ್ತೆ ಚೆನ್ನಾಗಾಯ್ತು ಇವತ್ತಿನ ಕಾರ್ಯಕ್ರಮ ಹೆಂಗಾಯ್ತು?
ಇವತ್ತಿನ ಕಾರ್ಯಕ್ರಮ ಚೆನ್ನಾಗಾಯ್ತು,
ಚಂದ ಆಯ್ತಲ್ಲ? ಅದ್ಭುತವಾಗಿತ್ತು. ಜನ ಅಂತೂ ತುಂಬ ಅಲ್ವಾ?
ಅದ್ಭುತವಾಗಿತ್ತು. ಇಡೀ ತಲಗೋಡು ಒಟ್ಟಾಗಿ ಬಂದಿತ್ತು.
ಹೌದೌದು.
ಆದರೆ ಕೊನೆಯಲ್ಲಿ ಸ್ವಲ್ಪ ಜನರಿಗೆ ನಿರಾಶೆ ಆಯಿತು ಅಂತ ಕಾಣ್ತದೆ.
ನಿರಾಶೆ ಯಾವ ಕಾರಣಕ್ಕಾಗಿ?
ಆದರೆ ಕಾರಣ ಸ್ವಲ್ಪ ಊಟದ ವ್ಯವಸ್ಥೆ ಸ್ವಲ್ಪ ವ್ಯತ್ಯಾಸ ಆಯಿತು.
ಹಾಂ, ಸ್ವಲ್ಪ ವ್ಯತ್ಯಾಸ ಆಯ್ತು.
ಅಂದರೆ ನಾವೊಂದಿಷ್ಟು ಸಂಖ್ಯೆ ಇಟ್ಕೊಂಡಿದ್ವಿ, ನಿರೀಕ್ಷೆ ಮೀರಿ ಬಂತು.
ಹೌದೌದು, ನಿರೀಕ್ಷೆ ಮೀರಿ ಬಂತು.
ಅದಂದರೆ ನಾವು 1,000 ಇಟ್ಕೊಂಡವಾಗ 2,000 2,500 ಆದವಾಗ ಸ್ವಲ್ಪ ವ್ಯತ್ಯಾಸ ಆಗ್ತದೆ.
ಹೌದು,
1,000 ಇದ್ದವಾಗ ಏನೋ 1,500 ಆದರೆ ಅದನ್ನು ಮ್ಯಾನೇಜ್ ಮಾಡ್ಬೋದು.
ಅದು ಮ್ಯಾನೇಜಬಲ್. ಹೌದು ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಅಂದರೆ ಚಾತುರ್ಮಾಸ ಕಾರ್ಯಕ್ರಮದ 40ನೇ ದಿನ. ಈ 40ನೇ ದಿನದ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಕೂಟ ಅಂದರೆ ನಮ್ಮ ಊರ ಕೂಟ ತಲಗೋಡು, ಮಾವಿನಕುರೆ ಮತ್ತು ಕರಿಕಲ್ಲಿ ಒಂದು ಗ್ರಾಮದ ತಲಗೋಡು ಕೂಟ ಇವತ್ತು ಚಾತುರ್ಮಾಸದ ಕಾರ್ಯಕ್ರಮದಲ್ಲಿ 40ನೇ ದಿನದಂದು ಸೇವಾ ಕೈಂಕರ್ಯದಲ್ಲಿ ತೊಡ್ಕೊಂಡಿತ್ತು. ಮತ್ತು ಈಗ ಟೈಮ್ ಒಂದು 10 ಕರೆಕ್ಟೇ ಈಗ ಒಂದು ಟೈಮ್ ಒಂದು 10:15 ಆಗಿದೆ. ಈಗ ಸೇವಾ ಕೈಂಕರ್ಯ ಎಲ್ಲ ಮುಗಿದಿದೆ. ಈಗಷ್ಟೇ ಯಕ್ಷಗಾನ ಕಾರ್ಯಕ್ರಮ ಕೂಡ ಮುಗೀತು. ಈಗ ಎಲ್ಲರೂ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಾಕಿ ಉಳಿದಿರುವಷ್ಟು ಒಂದಷ್ಟು ಕೆಲಸ ಮುಗಿಸ್ಕೊಂಡು ಎಲ್ಲರೂ ಮನೆ ಕಡೆ ಹೊರಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಎಲ್ರಿಗೂ ಆಲ್ಮೋಸ್ಟ್ ಸುಸ್ತಾಗಿದೆ ಅಂತ ಹೇಳ್ಬೋದು. ಒಂದು ಚಂದದ ಕಾರ್ಯಕ್ರಮ, ಒಂದು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿದಾಯಕ ಅಂತ ಹೇಳ್ಬೋದು. ಅಷ್ಟು ಸುಂದರವಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಕಾರ್ಯವನ್ನು ನಿಭಾಯಿಸಿದ್ರು. ಈ ಸಂದರ್ಭದಲ್ಲಿ ನಾವು ಈ ತಲಗೋಡ್ ಕೂಟದ ಎಲ್ಲರೂ ಕೂಡ ಸರ್ವ ಸದಸ್ಯರಿಗೂ ಒಂದು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.